ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ಇಲ್ಲಿ ಮನೆಯವರೆಲ್ಲ ಎಣ್ಣೆ ಹಚ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಆಗ ಸುನಂದ ಮಾತ್ರ ಕೋಪ ಮಾಡ್ಕೊಂಡು ಅಲ್ಲೇ ಸೈಡ್ ಅಲ್ಲಿ ಕುತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಕುಸುಮ ಅವರಿಗೆ ಎಣ್ಣೆ ಹಚ್ಚಕಂತ ಬಂದ್ಬಿಡ್ತಾರೆ. ಆಗ ಸುನಂದನಿಗೆ ಕೋಪ ಬಂದ್ಬಿಟ್ಟು, ನೋಡಿ ದೀಪ್ತಿಯಮ್ಮ, ಇವಾಗ ನನ್ಗೆ ಎಣ್ಣೆ ಹಚ್ಚಕ್ ಬಂದ್ರೆ ಸರಿ ಇರಲ್ಲ, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ ಅಂತ ಇತ್ತ ಸುನಂದ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಕುಸುಮ ಅಲ್ಲೇ ಕೂತ್ಕೊಂಡು, ಸುನಂದ ಅವ್ರೆ ನೋಡಿ, ನಿಮ್ ನೋವು ಕಾಳಜಿ ಎಲ್ಲ ನನ್ಗೆ ಅರ್ಥ ಆಗುತ್ತೆ. ಭಾಗ್ಯ ಒಂಟಿಯಾಗಿ ಬದುಕೋದು ನನ್ಗೂನು ಕೂಡ ಇಷ್ಟ ಇಲ್ಲ. ಹಾಗಂತ ಭಾಗ್ಯ ತಂತನ ಬಿಟ್ಟು ಬದುಕೋದು ಎಷ್ಟು ಸರಿ? ಇದು ನಿಮ್ಗೆ ಒಪ್ಗೆನಾ ಹೇಳಿ ಸುನಂದ? ನಮ್ಮ ಉದ್ದೇಶ ನಿಮ್ಗೆ ಇವಾಗ ಅರ್ಥ ಆಗ್ಬೇಕು ಅಷ್ಟೇ. ಬೇಜಾರ್ ಆಗ್ಬೇಡಿ ಸುನಂದ, ಇನ್ನ ಎಲ್ಲದನ್ನು ಕೂಡ ಒಳ್ಳೇದಾಗುತ್ತೆ. ಇವಾಗ ನಿಮ್ ಅಕ್ಕ ನಿಮ್ಗೆ ಎಣ್ಣೆ ಹಚ್ಚುತ್ತಾಳ ಅಂತ ಅನ್ಕೊಂಡು ನೀವ್ ಎಣ್ಣೆ ಹಚ್ಚಿಸ್ಕೊಳ್ಳಿ ಸುನಂದ ಅಂತ ಇತ್ತ ಕುಸುಮ ಕೇಳ್ಕೊಂತ ಇರ್ಬೇಕಾದ್ರೆ ಆಗ ಸುನಂದ ಸುಮ್ನೆ ಕೂತ್ಕೊಂಡಿರ್ತಾರೆ. ಇತ್ತ ಕುಸುಮ ಅವಾಗ ಸುನಂದನಿಗೆ ಎಣ್ಣೆ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇನ್ನ ಒಂದ್ ಕಡೆ ಶ್ರೇಷ್ಠ ತಾಂಡವ್ಗೆ ಎಣ್ಣೆ ಮಸಾಜ್ ಮಾಡ್ತಾ ಇರ್ತಾಳೆ. ಆಗ ಅವಳ ಮನ್ಸೊಳಗಡೆನೆ, ತು ಯಾವ ಡಬ್ಬ ಮನ್ ನನ್ ಮಗ ಇವಾಗ ಈ ಎಣ್ಣೆ ಮಸಾಜ್ ಮಾಡೋದ್ನೆಲ್ಲ ಕಂಡು ಹಿಡ್ನೋ ಏನೋ, ಇರೋದು ಒಂದಿನ ಹಾಲಿಡೇ, ಅದನ್ನು ಆರಾಮಾಗಿ ಎಂಜಾಯ್ ಮಾಡೋಣ ಅನ್ಕೊಂಡ್ರೆ ಮಸಾಜ್ ಅಂತ ಎಣ್ಣೆ ಹಚ್ಚೋದಂತೆ, ಥೂ ಇದೆಲ್ಲ ಯಾರಿಗ್ ಬೇಕು ಅಂತ ಇತ್ತ ಶ್ರೇಷ್ಠ ಗೊಳ್ಕೊಂತ ಇರ್ತಾಳೆ. ಇನ್ನ ಒಂದ್ ಕಡೆ ತಾಂಡವ್ ಮಾತ್ರ ಶ್ರೇಷ್ಠ ಎಣ್ಣೆ ಹಚ್ಚುತ್ತಿರೋದನ್ನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು, ಶ್ರೇಷ್ಠ ಸೂಪರ್, ನೀನ್ ಚೆನ್ನಾಗಿ ಇವಾಗ ಮಸಾಜ್ ಮಾಡ್ತಾ ಇದೀಯ, ಆಫೀಸಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತೀಯ, ಇವಾಗ ಮನೇಲೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತೀಯ, ಹಾಗೆ ಇವಾಗ ನೋಡು ಮಸಾಜ್ ಅನ್ನು ಕೂಡ ಚೆನ್ನಾಗ್ ಮಾಡ್ತೀಯ, ನೀ ನನ್ ಬೆಸ್ಟ್ ಚಾಯ್ಸ್, ನೀನ್ ನನ್ ಲೈಫ್ ಅಲ್ಲಿ ಬಂದ ಮೇಲೆ ನನ್ ಲೈಫೇ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಅಂತ ಇತ್ತ ತಾಂಡವ್ ಹೊಗಳ್ಕೊಂಡು ಅವಳನ್ನ, ನೀನು ನನ್ಗೆ ಬೆಸ್ಟ್ ವೈಫ್ ಶ್ರೇಷ್ಠ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹ್ಞೂ ಮತ್ತೆ ನಾನ್ ನಿನ್ ಲೈಫ್ ಅಲ್ಲಿ ಬಂದಿರೋದು ಅದಕ್ ತಾನೇ, ನೋಡು ಇವಾಗ ನೀನ್ ಖುಷಿಯಾಗಿರ್ಬೇಕು ಅಂತಂದ್ರೆ ನಾನ್ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಬಿಡ್ತೀನಿ, ನಾನ್ ಮಾತ್ರ ಯಾವ್ದೇ ಕಾರಣಕ್ಕೂ ನಿನ್ನ ಬಿಟ್ಟು ಹೋಗಲ್ಲ ಹನಿ ಅಂತ ಇತ್ತ ತಾಂಡವ್ ಹೇಳ್ತಿರ್ ಶ್ರೇಷ್ಠ ತಾಂಡವ್ಗೆ ಹೇಳ್ತಿರ್ಬೇಕಾದ್ರೆ ಇತ್ತ ತಾಂಡವ್ ಅವಾಗ ಖುಷಿಯಾಗ್ಬಿಟ್ಟು, ಹೌದಾ, ಹಾಗಾದ್ರೆ ನೀನ್ ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯಾ, ಇವಾಗ ನಾನೊಂದ್ ಕೇಳಲ್ಲ ಅಂತ ಇತ್ತ ತಾಂಡವ್ ಹೇಳ್ತಿರ್ತಾನೆ. ಕೇಳು ಹನಿ, ಅದೇನಂತ ಕೇಳು, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ಇವತ್ತು ಹಬ್ಬ ಅಲ್ವಾ, ನನ್ಗೆ ಇವತ್ತು ಹಬ್ಬದ ಊಟ ತಿನ್ಬೇಕಂತ ತುಂಬಾ ಆಸೆ ಆಗ್ತದೆ, ಮಾಡ್ತೀಯ ಅಲ್ವಾ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ ಇತ್ತ ಶ್ರೇಷ್ಠಗಂತೂ ಶಾಕ್ ಆಗ್ಬಿಟ್ಟು, ಯಬ್ಬಾ ಇವತ್ತು ಹಬ್ಬದ ಊಟನ ಇದನ್ನ ಯಾವ ಹೋಟೆಲ್ ಇಂದ ತರ್ಸ್ಲಿ ಅಪ್ಪ ಅಂತ ಗೋಳಕೊಂತ ಇರ್ತಾಳೆ. ಆಗ ತಾಂಡವ್, ಏನ್ ಶ್ರೇಷ್ಠ ಏನಾದ್ರೂ ಹೇಳ್ದ್ಯಾ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಹಬ್ಬದ ಊಟ ತಾನೇ, ನಾನ್ ಮಾಡ್ಬಿಡ್ತೀನಿ, ಇವಾಗ ಈ ಎಣ್ಣೆ ಮಸಾಜ್ ಎಲ್ಲ ಮುಗಲಿ, ಆಮೇಲೆ ನಾನೇ ನನ್ ಕೈಯಾರನೆ ಮಾಡ್ಬಿಡ್ತೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ಇತ್ತ ತನ್ವಿ ಮತ್ತೆ ಅವ್ರ ಗ್ಯಾಂಗ್ನು ಕೂಡ ರೆಸಾರ್ಟ್ ಗೆ ಎಂಟ್ರಿ ಆಗ್ಬಿಡ್ತಾರೆ. ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ಅವ್ರ ಹಿಂದೆನೆ ಇನ್ನೂ ಸ್ವಲ್ಪ ಹುಡುಗರು ಕೂಡ, ಅವ್ರ ಕಾಲೇಜ್ ಹುಡುಗರು ಕೂಡ ಬಂದ್ಬಿಡ್ತಾರೆ. ಆಗ ಅವ್ರನ್ನೆಲ್ಲ ನೋಡ್ಬಿಟ್ಟು ತನ್ವಿ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಶಾಕ್ ಆಗ್ಬಿಟ್ಟು ಇತ್ತ ತನ್ವಿ, ಏ ಅವರೆಲ್ಲ ಯಾಕೆ ಬಂದಿದ್ದಾರೆ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಗೊತ್ತಿಲ್ಲ ಕಣೆ, ಮೋಸ್ಟ್ಲಿ ನಾವು ಬರ್ತಾ ಇರೋದು ಗೊತ್ತಾಗ್ಬಿಟ್ಟು ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿರ್ಬೇಕು ಅಷ್ಟೇ ಅಂತ ಇತ್ತ ತನ್ವಿ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ ಸರಿ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಮಷ್ಟಕ್ಕೆ ನಾವಿರೋಣ ಸರಿನಾ ಅಂತ ಇತ್ತ ತನ್ವಿ ಕೇಳ್ತಾ ಇರ್ತಾಳೆ. ಮಾತ್ರ ತನ್ನ ಮನೆಯವ್ರ ಜೊತೆಗೆಲ್ಲ ಸೇರ್ಕೊಂಡು ಚೆನ್ನಾಗಿ ದೇವ್ರ ಪೂಜೆ ಎಲ್ಲ ಮಾಡ್ಬಿಟ್ಟು ಮನೆಯವರಿಗೆಲ್ಲ ಆರತಿ ಎಲ್ಲ ಕೊಟ್ಬಿಟ್ಟು, ನೋಡಿ ಇವಾಗ ಎಲ್ರನ್ನೂ ಕೂಡ ಬೇವು ಬೆಲ್ಲ ತಿನ್ನೋ ಸಮಯ. ನಮ್ ಜೀವನದಲ್ಲಿ ಇವಾಗ ಬೆಲ್ಲ ಎಷ್ಟು ಇಂಪಾರ್ಟೆಂಟ್ ಅದೇ ತರ ಬೇವನು ಕೂಡ ತುಂಬಾನೇ ಇಂಪಾರ್ಟೆಂಟ್. ನೋಡಿ ಇವಾಗ ಇನ್ನ ಮುಂದೆ ನಮ್ ಜೀವನದಲ್ಲಿ ಬೇವು ಮತ್ತೆ ಬೆಲ್ಲ ಎರಡೂನು ಸಮವಾಗಿ ಇರ್ಲಿ. ಆದ್ರೆ ಇವಾಗ ನಮ್ ಜೀವನದಲ್ಲಿ ಸ್ವಲ್ಪ ಬೆಲ್ಲಕ್ಕಿಂತ ಬೇವುನೇ ಜಾಸ್ತಿ ಇದೆ. ಆದ್ರೆ ಆದಷ್ಟು ಬೇಗ ನಾವೆಲ್ಲರೂ ಕೂಡ ಇದನ್ನೆಲ್ಲ ಜೊತೆಗೇನೆ ಪರಿಹಾರನ ಕಂಡು ಹಿಡ್ಕೋಬೇಕು. ಹಾಗೆ ಇನ್ ಮುಂದೆ ನಮ್ ಜೀವನದಲ್ಲಿ ಎಲ್ಲದನ್ನು ಕೂಡ ಒಳ್ಳೇದಾಗ್ಬೇಕು, ಬೇವುಕ್ಕಿಂತ ಬೆಲ್ಲನೇ ಜಾಸ್ತಿ ಆಗ್ಲಿ ಅಂತ ನಾವು ಆ ದೇವರಲ್ಲಿ ಕೇಳ್ಕೊಳ್ಳೋಣ. ಇದಕ್ಕೆ ನೀವೆಲ್ಲರೂ ಕೂಡ ಏನಂತೀರಾ ಅಂತ ಕೇಳ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ಲರನ್ನು ಕೂಡ ಹೌದು ಭಾಗ್ಯ, ಇನ್ ಮುಂದೆ ಎಲ್ಲದೂ ಕೂಡ ಒಳ್ಳೇದಾಗುತ್ತೆ ಅಂತ ಇತ್ತ ಕುಸುಮ ಹೇಳ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ತನ್ವಿ ರೆಸಾರ್ಟ್ ಅಲ್ಲಿ ಆಟಾಡ್ತಾ ಇರ್ಬೇಕಾದ್ರೆ ಆಗ ಕಾಲೇಜ್ ಹುಡುಗ ಒಬ್ಬ ಬಂದ್ಬಿಟ್ಟು ಹಾಯ್ ತನ್ವಿ ಅಂತ ಹೇಳ್ತಾ ಇರ್ತಾನೆ. ಆಗ ತನ್ವಿನೂ ಕೂಡ ಹಾಯ್ ಪೃಥ್ವಿ ಅಂತ ಹೇಳ್ತಾ ಇರ್ಬೇಕಾದ್ರೆ Tanvi you are looking so beautiful ಅಂತ ಇತ್ತ ತನ್ವಿ ಅವನು ಹೇಳ್ಬಿಡ್ತಾನೆ. ಆಗ ತನ್ವಿ ಮಾತ್ರ ಕೋಪ ಮಾಡ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇನ್ನೊಂದ್ ಕಡೆ ಭಾಗ್ಯ ಎಲ್ರಿಗೂ ಕೂಡ ಬೇವು ಬೆಲ್ಲ ಕೊಟ್ಟು ಆಶೀರ್ವಾದ ತಕೊಂತಾ ಇದ್ದಾಳೆ ಅತ್ತೆ ಮಾವದು. ಆಗ ಕುಸುಮ ಹೇಳ್ತಾರೆ, ನೋಡ್ ಭಾಗ್ಯ, ನಿನ್ ಜೀವನದಲ್ಲಿ ಏನೇ ಬಂದ್ರುನು ಕೂಡ ನಾವೆಲ್ಲರನ್ನು ಕೂಡ ಒಟ್ಟಾಗಿ ಅದನ್ನ ಎದುರ್ಸೋಣ ಸರಿನಾ ಮಗಳೇ ಅಂತ ಇತ್ತ ಕುಸುಮ ಹೇಳ್ತಿರ್ತಾಳೆ. ಇನ್ನ ಒಂದ್ ಕಡೆ ಭಾಗ್ಯ ಬೇವು ಬೆಲ್ಲ ಕೊಡಕ್ಕಂತ ಸುನಂದ ಹತ್ರ ಹೋಗ್ತಾ ಇರ್ಬೇಕಾದ್ರೆ ಆದ್ರೆ ಏನ್ ಮಾಡೋದು, ನನ್ ಜೀವನದ ನನ್ ಮಗಳ ಜೀವನದಲ್ಲಿ ಇವಾಗ ಬೇವುನೇ ಜಾಸ್ತಿ ಇದೆ ಅಂತ ಇತ್ತ ಸುನಂದ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಭಾಗ್ಯನಿಗೊಂದು ಕಾಲ್ ಬಂದ್ಬಿಡುತ್ತೆ. ಇದು ಕೈತುತ್ತು ಮನೆ ಸರ್ವಿಸ್ ಅಂತ ಅವ್ರು ಕೇಳ್ತಿರ್ಬೇಕಾದ್ರೆ ಇತ್ತ ಭಾಗ್ಯನು ಕೂಡ ಹೌದು ಸರ್, ನಾವು ಕೈತುತ್ತು ಮನೆ ಸರ್ವಿಸ್ ಅಂತ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಅವ್ರು ಊಟ ಬೇಕಿತ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಹೌದು ಸರ್, ನಾವು ಹಬ್ಬದ ಊಟನೇ ಮಾಡ್ಕೊಡ್ತೀವಿ, ನೀವ್ ಅದ್ರ ಬಗ್ಗೆ ಎಲ್ಲ ಏನನ್ನು ಹೊರೆ ಮಾಡ್ಕೋಬೇಡಿ ಸರ್, ನಾವು ತುಂಬಾ ಚೆನ್ನಾಗಿನೇ ಮನೆಯಿಂದನೇ ಸರ್ವಿಸ್ ಮಾಡ್ಕೊಡ್ತೀವಿ, ನೀವ್ ಎಣ್ಸಿರೋಕ್ಕಿಂತ ಜಾಸ್ತಿನೇ ರುಚಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಅವರು ಅವಾಗ ಭಾಗ್ಯನಿಗೆ ಆರ್ಡರ್ ಕೊಟ್ಬಿಡ್ತಾರೆ. ಇತ್ತ ಭಾಗ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು ಅವಾಗ ಅಲ್ಲಿ ಬಂದ್ ನಿಂತ್ಕೊಂಡಿರ್ಬೇಕಾದ್ರೆ ಏನಮ್ಮ ಇಷ್ಟೊಂದ್ ಖುಷಿಯಾಗಿದ್ಯಾ, ಏನೋ ಗುಡ್ ನ್ಯೂಸ್ ಅಂತ ಇತ್ತ ಗುಂಡಣ್ಣ ಕೇಳ್ತಿರ್ಬೇಕಾದ್ರೆ ಹ್ಞೂ ಕಣೋ ತುಂಬಾನೇ ದೊಡ್ಡ ಗುಡ್ ನ್ಯೂಸ್ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ಆಗ ಧರ್ಮನು ಕೂಡ ಏನಮ್ಮ ಅದು ಇಷ್ಟೊಂದು ಖುಷಿಯಾಗಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಮಾವ, ಇಷ್ಟು ದಿನ ನಮ್ ಜೀವನದಲ್ಲಿ ಇದ್ದಿರೋದು ಎಲ್ಲ ಕಷ್ಟ ಎಲ್ಲ ತೀರೋಗೋಯ್ತು ಮಾವ, ಇನ್ನ ಮುನ್ಮುಂದೆ ಮಾತ್ರ ನಮ್ ಜೀವನದಲ್ಲಿ ಎಲ್ಲದೂ ಕೂಡ ಒಳ್ಳೇದೇ ಆಗುತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಏ ಭಾಗ್ಯ ಏನದು ಏನು ಒಗ್ಟೊಗ್ಟಾಗಿ ಮಾತಾಡ್ತಿದ್ಯಾ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ ಅತ್ತೆ ಇಷ್ಟು ದಿನ ನಾವು ಪಟ್ಟಿರೋ ಕಷ್ಟಕ್ಕೆ ಆ ದೇವರು ನಮ್ಗೆ ಒಂದ್ ಒಳ್ಳೆ ಪ್ರತಿಫಲ ಕೊಟ್ಟಿದ್ದಾನತ್ತೆ. ನೋಡಿ ಇವಾಗ ನನ್ಗೊಂದ್ ಫೋನ್ ಬಂದಿದ್ಯಲ್ವಾ, ಅವರಿಗೆ ಹಬ್ಬದ ಊಟದ್ದು ಆರ್ಡರ್ ಬೇಕಂತತ್ತೆ, ಒಂದ್ ವೇಳೆ ಇದನ್ನೇನಾದ್ರೂ ನಾವು ಚೆನ್ನಾಗಿ ಮಾಡ್ಕೊಟ್ಟಿವಿ ಅಂತಂದ್ರೆ ಇನ್ ಮುಂದೆ ಆರ್ಡರ್ನೆಲ್ಲ ನಿಮ್ಗೆನೆ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದಾರತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಆಗ ಮನೆಯವರಿಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆಗ ಅಲ್ಲಿ ನಿಂತ್ಕೊಂಡಿರೋ ಸುನಂದ ಮಾತ್ರ ನೋಡ್ ಭಾಗ್ಯ, ಇವಾಗ ನೀನು ಇಷ್ಟೊಂದು ಖುಷಿ ಪಡ್ಬೇಡ, ಸಿಕ್ಕಿರೋದು ಇವತ್ತೊಂದಿನ ಮಾತ್ರ ಆರ್ಡ್ರು, ನಾಳೆಯಿಂದ ಇನ್ನೇನು ಅಂತ ಇತ್ತ ಸುನಂದ ಕೇಳ್ತಿರ್ಬೇಕಾದ್ರೆ ಅಮ್ಮ ನೀನ್ ನಾಳೆ ಬಗ್ಗೆ ಯಾಕಮ್ಮ ಚಿಂತೆ ಮಾಡ್ತೀಯಾ, ಇವಾಗ ಇವತ್ತು ನಮ್ಗೆ ಇವಾಗ ದೇವರೊಂದು ದಾರಿ ತೋರ್ಸಿದಾನಲ್ವಾ, ನಾವು ಇವತ್ತನ್ನ ಯಾವತ್ತೂ ಕೂಡ ಗಾಡ್ ಗಿಫ್ಟ್ ಅಂತಾನೆ ಬದುಕ್ಬೇಕು ಅಮ್ಮ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಸರಿಯಾಗಿ ಹೇಳ್ದೆ ಭಾಗ್ಯ. ನೋಡಿ ಸುನಂದ ಅವರೇ, ಇವತ್ತು ಹೊಸ ವರ್ಷ, ನಮ್ ಜೀವನದಲ್ಲಿ ಇವಾಗ ಎಲ್ಲದನ್ನು ಕೂಡ ಭಾಗ್ಯ ಜೀವನದಲ್ಲಿ ಎಲ್ಲ ಕೂಡ ಬದಲಾಗ್ತಾ ಇದೆ. ನೋಡಿ, ನಾವು ಯಾವತ್ತೂ ಕೂಡ ಇವತ್ತನ್ನು ನಂಬ್ಕೊಂಡು ಬದುಕ್ಬೇಕು. ನಾಳೆ ಏನಾಗುತ್ತೋ ಬಿಡುತ್ತೋ ಅದನ್ನ ದೇವರಿಗೆನೆ ಬಿಟ್ಬಿಡೋಣ ಅಂತ ಇತ್ತ ಧರ್ಮ ಅವರು ಹೇಳ್ಬಿಟ್ಟು, ನೋಡಿ ಸುನಂದ ಅವರೇ, ನೀವು ಇದ್ರ ಬಗ್ಗೆ ಎಲ್ಲ ಏನನ್ನು ಕೂಡ ಆತಂಕ ಪಡೋದ್ ಬೇಡ. ಇವಾಗ ಹೊಸ ವರ್ಷ ದಿನದಿಂದನೇ ಇವಾಗ ಭಾಗ್ಯನ ಜೀವನದಲ್ಲಿ ಎಲ್ಲದನ್ನು ಕೂಡ ಒಳ್ಳೇದಾಗ್ತಾ ಇದೆಯಲ್ವಾ, ಇನ್ನು ಮುಂದೆನೂ ಕೂಡ ಎಲ್ಲದೂ ಒಳ್ಳೇದಾಗುತ್ತೆ ಸುನಂದ ಅಂತ ಇತ್ತ ಧರ್ಮ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿ ನಿಂತ್ಕೊಂಡಿರೋ ಕುಸುಮ ಕರೆಕ್ಟ್ ಆಗಿ ಹೇಳಿದ್ರಿ ರೀ ಭಾಗ್ಯ, ಇನ್ ಮುಂದೆ ನೋಡಮ್ಮ ಎಲ್ಲದೂ ಕೂಡ ನಿನ್ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ತಾ ಇರುತ್ತೆ. ಇವಾಗ ಏನು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತೀಯಾ, ಅದಷ್ಟು ಬೇರೆ ಕೆಲ್ಸ ಇದೆಯಲ್ವಾ, ಅದನ್ನ ಬೇಗ ಬೇಗ ಮಾಡಿಸ್ಕೋಬೇಕಲ್ವಾ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಹ್ಞೂ ಅತ್ತೆ ಹೌದು, ತುಂಬಾನೇ ಕೆಲ್ಸ ಇದೆ, ಎಲ್ರು ಬನ್ನಿ, ಬೇಗ ಬೇಗ ಬನ್ನಿ, ನೀವೆಲ್ಲ ಕೂಡ ನನ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳ್ಕೊಂಡು ಇತ್ತ ಭಾಗ್ಯ ಅಡ್ಗೆ ಮನೆಗೆ ಹೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ತನ್ವಿ ರೆಸಾರ್ಟ್ ಅಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಆದ್ರೆ ತನ್ವಿ ಮಾತ್ರ ತುಂಬಾ ಫೀಲಿಂಗ್ ಅಲ್ಲಿ ಒಂದ್ ಸೈಡ್ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಆಗ ಅವ್ರ ಫ್ರೆಂಡ್ಸ್ ನ ಅವಳನ್ನ ಅಬ್ಸರ್ವ್ ಮಾಡ್ಬಿಟ್ಟು ಅಲ್ಲಿಗೆ ಬಂದ್ಬಿಟ್ಟು, ಏನ್ ತನ್ವಿ ಇಷ್ಟೊಂದ್ ಸ್ಯಾಡ್ ಆಗಿ ನಿಂತ್ಕೊಂಡಿದ್ಯಲ್ಲ, ನಾವಿಲ್ಲಿ ಬಂದಿರೋದೇ ಎಂಜಾಯ್ ಮಾಡಕ್ಕೆ, ಬಾಬಾ ನೀನನ್ನು ಕೂಡ ಎಂಜಾಯ್ ಮಾಡು ಅಂತ ಇತ್ತ ತನ್ವಿ ಫ್ರೆಂಡ್ಸ್ ಕರಿತಿರ್ಬೇಕಾದ್ರೆ, ಏ ಇಲ್ಲ ಕಣ್ರೆ ನನ್ಗೆ ಯಾಕೋ ಮೂಡೇ ಇಲ್ಲ ಇವತ್ತು, ನೀವೆಲ್ಲ ಎಂಜಾಯ್ ಮಾಡಿ ಅಂತ ಇತ್ತ ತನ್ವಿ ಹೇಳ್ತಾ ಇರ್ತಾಳೆ. ನೋಡು ಅದ್ ಸಾಧ್ಯನೇ ಇಲ್ಲ, ನಾವ್ ಇವಾಗ ಇಲ್ಲಿಗೆ ಬಂದಿರೋದೇ ಎಂಜಾಯ್ ಮಾಡಕ್ಕೆ, ನಿನ್ನನ್ನ ಬಿಟ್ಬಿಟ್ಟು ನಾವ್ ಎಂಜಾಯ್ ಮಾಡಕ್ಕಾಗತ್ತಾ? ಸರಿ ಹಾಗಾದ್ರೆ ಬಾ, ನಾವೆಲ್ಲರೂ ಕೂಡ ಸೇರ್ಕೊಂಡು ಒಟ್ಟಿಗೆನೆ ಡಾನ್ಸ್ ಮಾಡೋಣ ಅಂತ ಇತ್ತ ತನ್ವಿ ಫ್ರೆಂಡ್ಸ್ ಹೇಳ್ತಾ ಇರ್ಬೇಕಾದ್ರೆ, ಏ ಇಲ್ಲ ಕಣ್ರೆ ನನ್ಗಿಲ್ಲಿ ಡಾನ್ಸ್ ಬರುತ್ತೆ ಅಂತ ಇತ್ತ ತನ್ವಿ ಕೇಳ್ತಾ ಇರ್ತಾಳೆ. ನೋಡು ಇವಾಗ ನಿನ್ಗೆ ಡಾನ್ಸ್ ಬರುತ್ತಂತ ನನಗ್ ಗೊತ್ತು, ಬಾ ಸುಮ್ನೆ ಅಂತ ಹೇಳ್ಕೊಂಡು ಇತ್ತ ತನ್ವಿನ ಹೇಳ್ಕೊಂಡು ಹೋಗ್ಬಿಟ್ಟು ಅವರೆಲ್ಲ ಸೇರ್ಕೊಂಡು ಡಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಆಗ ತನ್ವಿ ಫ್ರೆಂಡ್ ಮಾತ್ರ ಪೃಥ್ವಿ ಅನ್ನೋ ಹುಡುಗ ಮಾತ್ರ ಒಂದ್ ಸೈಡ್ ಅಲ್ಲಿ ನಿಂತ್ಕೊಂಡು ತನ್ವಿನೇ ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಇತ್ತ ತನ್ವಿ ಡಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂತೆ ಆಗ ಆ ಹುಡುಗ ತನ್ವಿ ಹತ್ರ ಬಂದ್ಬಿಟ್ಟು ನಿಂತ್ಕೊಂಡಿರ್ತಾನೆ. ಇತ್ತ ತನ್ವಿಗಂತೂ ತುಂಬಾನೇ ಇರಿಟೇಟ್ ಆಗ್ಬಿಡುತ್ತೆ. ಯಾಕ್ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ನಾನ್ ಎಲ್ಲಿ ಹೋದ್ರು ಕೂಡ ನೀನ್ ನನ್ನನ್ನ ಅವಾಗಿಂದ ಫಾಲೋ ಮಾಡ್ತಿದ್ಯಲ್ಲ, ಸುಮ್ನೆ ಇದ್ರೆ ಸರಿ ಇವಾಗ, ಇಲ್ಲ ಅಂತಂದ್ರೆ ನನಗೆ ಕೆಟ್ಟ ಕೋಪ ಬಂದ್ಬಿಡುತ್ತೆ ಅಂತ ಇತ್ತ ತನ್ವಿ ಬೈತಾ ಇರ್ತಾಳೆ. ಅವಳು ತನ್ನ ಫ್ರೆಂಡ್ಸ್ ನ ಕರ್ಕೊಂಡು ಹೋಗಿ ಇನ್ನ ಸ್ವಲ್ಪ ಆಚೆಗಡೆ ಹೋಗ್ಬಿಟ್ಟು ಡಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಆಗ ಆ ಹುಡುಗ ಅಲ್ಲಿಗೂನು ಬಂದ್ಬಿಟ್ಟು, ತನ್ವಿ ನೀನ್ ಇವಾಗ ಒಬ್ಳೆ ಡಾನ್ಸ್ ಮಾಡಿದ್ರೆ ಹೇಗ್ ತನ್ವಿ, ಬಾ ನನ್ ಜೊತೆಗೂ ಹೋಗೋಣ ಡಾನ್ಸ್ ಮಾಡು ಅಂತ ಹೇಳ್ಕೊಂಡು ಆ ಹುಡುಗ ತನ್ವಿ ಕೈ ಎಳಿತಾ ಇರ್ತಾನೆ. ಆಗ ತನ್ವಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಅವನ ಕಪಾಳಕ್ಕೆ ಒಂದು ಬಾರಿಸ್ತಾಳೆ. ಇನ್ನ ಒಂದ್ ಕಡೆ ಶ್ರೇಷ್ಠ ಸೋಫಾ ಮೇಲೆ ಕೂತ್ಕೊಂಡು ಆರಾಮಾಗಿ ಫೋನ್ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆಗ ತಾಂಡವ್ ಅಲ್ಲಿಗೆ ಬಂದ್ಬಿಟ್ಟು ಕೋಪದಿಂದ, ಏನ್ ಶ್ರೇಷ್ಠ ನೀನ್ ಮಾಡ್ತಾ ಇರೋದೇನು, ನಾನ್ ಹೇಳಿರೋದೇನು ಅಂತ ಇತ್ತ ತಾಂಡವ್ ಕೋಪದಿಂದ ಕೇಳ್ತಿರ್ಬೇಕಾದ್ರೆ, ಏನಾಯ್ತು ಇವಾಗ ಅಂತ ಶ್ರೇಷ್ಠ ಕೇಳ್ತಾ ಇರ್ತಾಳೆ. ನೋಡು ನಾನ್ ನಿನ್ಗೆ ಹೇಳಿದ್ದೆ ಅಲ್ವಾ, ನನ್ಗೆ ಇವತ್ತು ಹಬ್ಬದ ಊಟ ಮಾಡ್ಬೇಕು ಅಂತ ನಾನ್ ಹೇಳಿದ್ದೆ ಅಲ್ವಾ, ಅದೇ ತರನೇ ಮಾಡ್ಬೇಕು ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏನು ಹಬ್ಬದ ಊಟನಾ ಅಂತ ಇತ್ತ ಶ್ರೇಷ್ಠ ಕೇಳ್ತಾ ಇರ್ತಾಳೆ. ಹೌದು, ನಿನ್ನೆ ನೀನ್ ಆಫೀಸಿಗೆ ಊಟನ ಪ್ರಿಪೇರ್ ಮಾಡು ತಗೋ ಬಂದಿದ್ಯಲ್ವಾ, ಅದೇ ತರ ಟೇಸ್ಟ್ ಇರ್ಬೇಕು, ಸೇಮ್ ಹಾಗೆ ಇರ್ಬೇಕು, ಅದೇ ತರನೇ ಅಡ್ಗೆ ಮಾಡ್ಬಿಟ್ಟು ಏನಿಲ್ಲ ಒಂದ್ ಎಕ್ಸ್ಟ್ರಾ ಸ್ವೀಟ್ ಅನ್ನ ಆಡ್ ಮಾಡ್ಬಿಡು ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ ಆಗ ಶ್ರೇಷ್ಠ ಅಂತ ಶಾಕ್ ಆಗ್ಬಿಟ್ಟು, ಅಯ್ಯೋ ಇವಾಗ ಸ್ವೀಟು ಹಬ್ಬದ ಊಟ ಅಂತ ಹೇಳ್ತಾ ಇದ್ದಾನೆ, ಏನ್ ಮಾಡ್ಲಿ ಇವಾಗ, ಸ್ವಲ್ಪ ಹೇಗಾದ್ರೂ ಕೂಡ ಮ್ಯಾನೇಜ್ ಮಾಡ್ಬಿಟ್ಟು ಆಮೇಲೆ ಸುಕೇಶ್ ಹತ್ರನೇ ನಿನ್ನೆ ಅವನು ಎಲ್ಲಿಂದ ಊಟ ತರ್ಸಿದಂತ ಕೇಳಿ ಅದನ್ನೇ ನಾನು ಕೂಡ ತರ್ಸ್ಬಿಟ್ರೆ ಆಯ್ತು ಅಂತ ಇತ್ತ ಶ್ರೇಷ್ಠ ಮನ್ಸೊಳಗಡೆ ಯೋಚನೆ ಮಾಡ್ಕೊಂಡು, ನೋಡು ತಾಂಡವ್ ಇವಾಗ ಟೈಮ್ ಆಗ್ಬಿಟ್ಟಿದೆ, ನಾನು ಸಂಜೆ ಸಂಜೆಗೆನೆ ಊಟನ ಪ್ರಿಪೇರ್ ಮಾಡ್ಬಿಡ್ತೀನಿ, ಇವಾಗ ಹೇಗಿದ್ರು ನಾವು ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಲ್ವಾ, ಆರ್ಡರ್ ಮಾಡ್ತೀನಿ, ನಾವು ಒಟ್ಟಿಗೆ ನೀವು ತಿನ್ಕೊಳ್ಳೋಣ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ನೋಡಿ ಇವಾಗ ಟೈಮ್ ಅಂತದೇನೂ ಕೂಡ ಆಗಿಲ್ಲ, ನನ್ಗೆ ಇವಾಗ ಹಸಿವಾಗ್ತಾ ಇಲ್ಲ, ಬಾಬಾ ನಾನು ನೀನು ಇಬ್ರು ಕೂಡ ಸೇರ್ಕೊಂಡು ಇವಾಗ್ಲೇನೆ ಮಾಡ್ಬಿಡೋಣ ಅಂತ ಶ್ರೇಷ್ಠನ ಎಳ್ಕೊಂಡು ಸೀದಾ ಅವನು ಅಡ್ಗೆ ಮನೆಗೆ ಹೋಗ್ತಾನೆ. ಇತ್ತ ಅವನು ಅಡ್ಗೆ ಮನೆಗೆ ಶ್ರೇಷ್ಠನ ಕರ್ಕೊ ಬಂದು ಮಾಡು ಬೇಗ ಅಡ್ಗೆ ಮಾಡ್ಬಿಡು ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ರೆಸಾರ್ಟ್ ಗೆ ಪೊಲೀಸರು ಎಂಟ್ರಿ ಆಗ್ಬಿಡ್ತಾರೆ. ಆಗ ಅಲ್ಲಿ ಒಬ್ಬ ಬಂದ್ಕೊಂಡು ಎಲ್ಲೋ ನಿಮ್ ಮ್ಯಾನೇಜರ್ ಎಲ್ಲೋ ಕರಿ ಅವರನ್ನ ಅಂತ ಹೇಳ್ಬಿಟ್ಟು ಅವನ ಮ್ಯಾನೇಜರ್ ಅನ್ನ ಕರಿಯಕ್ಕೆ ಹೇಳ್ದಾಗ ಆಗ ಮ್ಯಾನೇಜರ್ ಅಲ್ಲಿಗೆ ಓಡ್ ಬಂದ್ಬಿಟ್ಟು ಏನಾಯ್ತು ಸರ್ ಏನಾಯ್ತು ಅಂತ ಇತ್ತ ಅವರು ಕೇಳ್ತಾ ಇರ್ತಾರೆ. ಏನಿಲ್ಲ ಕಣೋ, ಯಾವಾಗ್ಲೂ ನಿನ್ನ ರೆಸಾರ್ಟ್ ಇಲ್ಲಿ ಅಕ್ಕಪಕ್ಕದವರು ನೆಮ್ಮದಿಯಾಗಿರಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಯಾವಾಗ ನೋಡಿದ್ರು ವರ್ಷದಲ್ಲಿ ಆರ್ ತಿಂಗಳು ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ನೋಡು ಇನ್ನ ಒಂದ್ಸರಿ ಇದು ಲಾಸ್ಟ್ ಚಾನ್ಸ್, ಇನ್ನ ಒಂದ್ಸರಿ ಏನಾದ್ರೂ ಇದೇ ತರ ಕಂಪ್ಲೇಂಟ್ ಬಂತು ಅಂತಂದ್ರೆ ನಿನ್ನ ರೆಸಾರ್ಟ್ ಅನ್ನ ನಾನು ಸೀಲ್ ಡೌನ್ ಮಾಡ್ಬಿಡ್ತೀನಿ ಅಂತ ಪೊಲೀಸರು ವಾರ್ನಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲೇ ಇನ್ನ ಒಂದ್ ಕಡೆ ತನ್ವಿ ಗ್ಯಾಂಗ್ ಮತ್ತೆ ಆ ಹುಡುಗರು ಗ್ಯಾಂಗ್ ಸೇರ್ಕೊಂಡು ತುಂಬಾನೇ ಜಗಳ ಆಡ್ತಾ ಇರ್ತಾರೆ. ಆಗ ಪೊಲೀಸರು ಅವರನ್ನ ಅಬ್ಸರ್ವ್ ಮಾಡ್ಬಿಟ್ಟು ಅಲ್ಲಿಗೆ ಬಂದ್ಬಿಡ್ತಾರೆ. ಆಗ ಪೊಲೀಸ್ ಅಲ್ಲಿ ಬಂದ್ಬಿಟ್ಟು, ರೀ ಚಂದ್ರಕಾಂತ್ ಹೋಗ್ರಿ ಅವರನ್ನೆಲ್ಲ ಕರ್ಕೊ ಬನ್ರಿ, ನೋಡೋಕೆ ಚಿಕ್ಕ ಚಿಕ್ಕ ಮಕ್ಳು ಇದ್ದಂಗಿದ್ದಾರೆ, ಅವ್ರನ್ನೆಲ್ಲ ಐಡಿ ಚೆಕ್ ಮಾಡೋಣ ಅಂತ ಹೇಳ್ಕೊಂಡು ಪೊಲೀಸರು ಅವರನ್ನೆಲ್ಲ ಕರ್ಕೊ ಬರ್ತಾರೆ. ಆಗ ಮ್ಯಾನೇಜರ್ಗೆ ಬಂದ್ಬಿಟ್ಟು, ರೀ ಏನ್ರಿ ನೀವು ಇಂಥ ಟೀನೇಜರ್ ಹುಡುಗರನ್ನೆಲ್ಲ ಕರೆಸ್ಬಿಟ್ಟು ಇಲ್ಲಿ ಪಾರ್ಟಿ ಮಾಡಕ್ಕೆ ಅಲೋಟ್ ಮಾಡ್ತಾ ಇದ್ದೀರಾ ಅಂತ ಇತ್ತ ಪೊಲೀಸ್ ಕೇಳ್ತಿರ್ಬೇಕಾದ್ರೆ ಆಗ ಮ್ಯಾನೇಜರ್, ಸರ್ ಅವರೆಲ್ಲ ಮೈನರು ನೋಡಿ, ಅವರೆಲ್ಲ ಇವಾಗ ಪೇರೆಂಟ್ಸ್ ಇಂದ ಕನ್ಸೆಂಟ್ ಲೆಟರ್ಗೆ ಸೈನ್ ಹಾಕಿಸ್ಕೊಂಡ್ ಬಂದಿದ್ದಾರೆ, ಹಾಗಾಗಿನೇ ನಾನು ಈ ರೆಸಾರ್ಟ್ ಗೆ ಅಲೋಟ್ ಮಾಡಿರೋದು ಅಂತ ಇತ್ತ ಮ್ಯಾನೇಜರ್ ಹೇಳ್ತಾ ಇರ್ಬೇಕಾದ್ರೆ ಆಗ ಪೊಲೀಸು, ಏ ಮೈನರ್ಗೆ ಪಾರ್ಟಿ ಮಾಡಕ್ಕೆ ಈ ತರ ಅಲೌಡ್ ಕೊಡ್ಬಾರ್ದು ಅಂತ ನಿಂಗೆ ನಾನು ಕಾಮನ್ ಸೆನ್ಸ್ ಇಲ್ವಾ, ನಾನು ಅವತ್ತಿನೇ ನಿನ್ಗೆ ವಾರ್ನ್ ಮಾಡಿದ್ದೆ ಅಲ್ವಾ ಅಂತ ಇತ್ತ ಪೊಲೀಸ್ ಕೇಳ್ತಿರ್ಬೇಕಾದ್ರೆ, ಸರ್ ಅವ್ರ ಅಮ್ಮ ಅಪ್ಪನೇ ಒಪ್ಕೊಂಡಿದ್ದಾರೆ ಅಂತಂದ್ಮೇಲೆ ನಾವೇನ್ ಮಾಡಕ್ಕಾಗುತ್ತೆ ಅಂತ ಇತ್ತ ಮ್ಯಾನೇಜರ್ ಹೇಳ್ತಾ ಇರ್ತಾನೆ. ನೋಡು ನಾನ್ ನಿನ್ಗೆ ವಾರ್ನ್ ಮಾಡಕ್ಕಂತ ಬಂದ್ಬಿಟ್ಟಿದೀನಿ, ಆದ್ರೆ ಇವಾಗ ನೀವು ಎಲ್ಲರೂ ಕೂಡ ಮನೆಗ್ ಫೋನ್ ಮಾಡ್ಬಿಟ್ಟು ನಿಮ್ ಪೇರೆಂಟ್ಸ್ ಅನ್ನ ಕರ್ಸೋ ತನಕ ನಾನ್ ಮಾತ್ರ ನಿಮ್ ಯಾರನ್ನು ಕೂಡ ಬಿಡಲ್ಲ ಅಂತ ಇತ್ತ ಪೊಲೀಸ್ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿ ನಿಂತ್ಕೊಂಡಿರೋ ಮಕ್ಳಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ರೀ ಚಂದ್ರಕಾಂತ್ ಲತಾ ಹೋಗ್ಬಿಟ್ಟು ಆ ಮಕ್ಳಿಗೆ ಎಲ್ರದನ್ನು ಕೂಡ ಐಡಿ ಚೆಕ್ ಮಾಡ್ಬಿಡಿ ಅಂತ ಇತ್ತ ಪೊಲೀಸ್ ಹೇಳ್ತಿರ್ಬೇಕಾದ್ರೆ ಆಗ ಅವರೆಲ್ಲರೂ ಬಂದ್ಬಿಟ್ಟು ಇತ್ತ ಮಕ್ಳದ್ದು ಐಡಿ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಆಗ ಚೆಕ್ ಮಾಡ್ತಾ ಇರೋರು, ಸರ್ ಎಲ್ಲರನ್ನು ಕೂಡ ಮೈನರೇ ಇದ್ದಾರೆ ಅಂತ ಹೇಳ್ಬಿಡ್ತಾರೆ. ಸರಿ ಹಾಗಾದ್ರೆ ಆ ಕನ್ಸರ್ನ್ ಫಾರ್ಮ್ ಅಂತ ಹೇಳಿದ್ರಲ್ಲ ಮ್ಯಾನೇಜರ್, ಇವಾಗ್ಲೇ ನಾನು ಅದನ್ನ ನೋಡ್ಬೇಕು, ಬೇಗನೆ ತರಿಸಿ ಅಂತ ಹೇಳ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ತನ್ವಿ ಮಾತ್ರ, ದೇವ್ರೆ ಇವಾಗ ಏನೇನೋ ಆಗ್ತಾ ಇದೆ ಇಲ್ಲಿ, ಯಾಕೆ ಈ ತರ ಆಗ್ತಾ ಇದೆ ದೇವ್ರೆ, ಇದು ಯಾವ್ದನ್ನು ಕೂಡ ಆ ಪಪ್ಪ ಮತ್ತೆ ಅಮ್ಮನಿಗಂತೂ ಗೊತ್ತಾಗ್ಲೇಬಾರ್ದು ಅಂತ ಇತ್ತ ತನ್ವಿ ಮನ್ಸೊಳಗಡೆನೆ ದೇವ್ರ ಹತ್ರ ಕೇಳ್ಕೊಂತಾ ಇರ್ತಾಳೆ. ಆಗ ತನ್ವಿ ಪೊಲೀಸ್ ಹತ್ರ ಬಂದ್ಬಿಟ್ಟು, ಸರ್ ನಾವೆಲ್ಲ ಮನೆಯವರಿಂದ ಪರ್ಮಿಷನ್ ತಗೊಂಡೇ ಬಂದಿರೋದು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹಾ ಹೌದು ನೋಡಿ ನೀವೆಲ್ಲ ಮೈನರು, ಮೈನರ್ಸ್ಗೆ ಈ ಹೋಟೆಲ್ ಅಲ್ಲಿ ಅಲೋಡ್ ಇಲ್ಲ, ಇವಾಗ ನಾನು ನಿಮ್ಮ ಎಲ್ರು ಮನೆಯವರಿಗೇನೆ ನಾನು ಖುದ್ದಾಗಿನೇ ನಾನ್ ಫೋನ್ ಮಾಡ್ತಿದ್ದೀನಿ, ಒಂದ್ ವೇಳೆ ಇದೇನಾದ್ರೂ ಸ್ಕ್ಯಾಮ್ ಅಂತ ಗೊತ್ತಾಗ್ಬೇಕು ಆಮೇಲೆ ನಿಮ್ಗಿದೆ ಅಂತ ಇತ್ತ ಪೊಲೀಸ್ ಹೇಳ್ತಾ ಇರ್ತಾರೆ. ಇತ್ತ ಆ ಹುಡುಗರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ರೀ ಚಂದ್ರಕಾಂತ್ ಲತಾ, ಈ ಕನ್ಸರ್ನ್ ಫಾರ್ಮ್ ಅಲ್ಲಿ ಯಾರ್ಯಾರದ್ದು ಸೈನ್ ಎಲ್ಲ ಹಾಕಿದೆ ಅಲ್ವಾ, ಅವ್ರು ಖುದ್ದು ಒಬ್ಬೊಬ್ರು ಮನೆಗೂ ಕೂಡ ಅವ್ರ ಮನೆಯವರಿಗೆ ಕಾಲ್ ಮಾಡ್ಬಿಟ್ಟು ಎಲ್ಲ ವಿಷಯನೂ ಕೂಡ ಹೇಳ್ಬಿಡಿ ಅಂತ ಇತ್ತ ಪೊಲೀಸರು ಹೇಳ್ತಾ ಇರ್ತಾರೆ. ನೋಡಿ, ಇಲ್ಲಿ ಯಾರೊಬ್ರು ಕೂಡ ನಿಮ್ ಪೇರೆಂಟ್ಸ್ ಬರೋ ತನಕ ನೀವೆಲ್ಲೂ ಕೂಡ ಹೋಗೋ ಹಾಗಿಲ್ಲ ಅಂತ ಇತ್ತ ಪೊಲೀಸರು ಮತ್ತೆ ವಾರ್ನ್ ಮಾಡ್ಬಿಡ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.